ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಯಕ್ಷಧ್ರುವ ಪಟ್ಲಾಶ್ರಯ ಯೋಜನೆ ಅಡಿಯಲ್ಲಿ ನಿರ್ಮಾಣಗೊಳ್ಳಲಿರುವ ನೂರು ಮನೆಗಳ ಪೈಕಿ ಯಕ್ಷಗಾನ ಅಕಾಡೆಮಿ ಮಾಜಿ ಅಧ್ಯಕ್ಷ ಪ್ರೊಫೆಸರ್ ಎಂಎಲ್ ಸಾಮಗರು ದಾನವಾಗಿ ನೀಡಿದ ಕೊಡವೂರಿನ ಲಕ್ಷ್ಮೀನಗರ ಗಾಡೆ ಬಳಿಯ ಐವತ್ತು ಸೆನ್ಸ್ ಜಾಗದಲ್ಲಿ ಇಪ್ಪತ್ತು ಮನೆಗಳ ಗೃಹ ಸಮುಚ್ಚಯಕ್ಕೆ ಏಪ್ರಿಲ್ ಹತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಶೃಂಗೇರಿ ಶ್ರೀ ಶಾರದಾ ಪೀಠ ಪೀಠಾಧೀಶ್ವರ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಭೂಮಿ ಪೂಜೆಯನ್ನು ನೆರವೇರಿಸಲಿದ್ದಾರೆ ಎಂದು ಟ್ರಸ್ಟ್ ಉಡುಪಿ ಘಟಕದ ಅಧ್ಯಕ್ಷ ಇಂದ್ರಾಳಿ ಜಯಕರ ಶೆಟ್ಟಿ ತಿಳಿಸಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ ಅವರು, ಅಂದು ಬೆಳಗ್ಗೆ ಒಂಬತ್ತರಿಂದ ತೆಂಕು ಬಡಗು ನಾದ ವೈಕುಂಠ ಕಾರ್ಯಕ್ರಮ ನಡೆಯಲಿದೆ. ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ, ಸ್ಥಳದಾನಿ ಪ್ರೊಫೆಸರ್ ಎಂಎಲ್ ಸಾಮಗ ದಂಪತಿಗಳು, ಟ್ರಸ್ಟ್ ಗೌರವಾಧ್ಯಕ್ಷ ಡಾಕ್ಟರ್ ಸದಾಶಿವ ಶೆಟ್ಟಿ ಕನ್ಯಾನ, ಅಧ್ಯಕ್ಷ ಪಟ್ಲ ಸತೀಶ್ ಶೆಟ್ಟಿ ಸೇರಿದಂತೆ ಮೊದಲಾದವರು ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಉಪಾಧ್ಯಕ್ಷ ಹರಿಪ್ರಸಾದ್ ರೈ, ಮಹಿಳಾ ವಿಭಾಗದ ಅಧ್ಯಕ್ಷೆ ನಿರುಪಮಾ ಪ್ರಸಾದ್ ಶೆಟ್ಟಿ, ಕಾರ್ಯದರ್ಶಿ ಡಾಕ್ಟರ್ ವಿಟ್ಲ ಹರೀಶ್ ಜೋಶಿ, ಸಂಚಾಲಕ ಸುಧಾಕರ್ ಆಚಾರ್ಯ ಉಪಸ್ಥಿತರಿದ್ದರು.
Yakshadhruva Patla foundation trust registered Mangaluru ಇದರ ಉಡುಪಿ ಘಟಕದ ಒಂದು ಸಹಕಾರದೊಂದಿಗೆ ಇದೇ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಉಡುಪಿಯ ಕೊಡವೂರಿನ ಲಕ್ಷ್ಮೀನಗರದ ಗರಡಿಯಲ್ಲಿ ಈಗಾಗಲೇ ಎಂ ಎಲ್ ಸಾಮಗರವರು ನೀಡಿದಂಥ ಐವತ್ತು ಸೆಂಟ್ ಸ್ಥಳ ನಿವೇಶನದಲ್ಲಿ ಇಪ್ಪತ್ತು ಮನೆಗಳ ನಿರ್ಮಾಣದ ಫೌಂಡೇಶನ್ ಸ್ಟೋನ್ ಕಾರ್ಯಕ್ರಮದ ಈ ಒಂದು ಪತ್ರಿಕಾಗೋಷ್ಠಿ ಇದೇ ತಾರೀಕು ಹತ್ತೊಂಬತ್ತರಂದು ನಮ್ಮ ಉಡುಪಿಯ ಎಂ ಎಲ್ ಸಾಗರ್ ಸಾಮಗರು ತಮಗೆಲ್ಲ ಗೊತ್ತಿರ್ಬೋದು, ಅವರು ಕೊಡವೂರಿನ ಲಕ್ಷ್ಮೀನಗರ ಗರಡಿಯಲ್ಲಿ ಐವತ್ತು ಸೆಂಟ್ ಜಾಗವನ್ನು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟಿಗೆ ಉದಾರ ದಾನವಾಗಿ ನೀಡಿದ್ದಾರೆ. ವಿಧುಶೇಖರ ಭಾರತಿ ಸ್ವಾಮೀಜಿಗಳವರು ಆ ಒಂದು ಮನೆಯ ನಿರ್ಮಾಣಕ್ಕೆ ಫೌಂಡೇಶನ್ ಅನ್ನು ಹಾಕಲಿಕ್ಕೆ ಶೃಂಗೇರಿ ಮಠದ ಸ್ವಾಮಿಗಳು ಆಗಮಿಸುವರಿದ್ದಾರೆ. ಆದ್ದರಿಂದ ನಾಡ್ದು ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಈ ಒಂದು ಗೃಹ ಸಮುಚ್ಚಯದ ಭೂಮಿ ಪೂಜೆಯ ಕಾರ್ಯಕ್ರಮ ಜರುಗಲಿಕ್ಕೆ.